ಹಾಯ್ ಹಲೋ ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಇದು ಇವತ್ತಿನ ವಿಡಿಯೋ ನಿಮಗೆ ತುಂಬಾ ಉಪಯೋಗವಾಗುವಂತಹ ವಿಡಿಯೋ, ಮಹತ್ತರವಾದ ವಿಡಿಯೋ. ತುಂಬಾ ಎಲ್ರಿಗೂ ಸರ್ವೇ ಸಾಮಾನ್ಯ, ಎಲ್ ನಿಮ್ಮೆಲ್ಲರ ಮನೆಗೂ ಇದು ಬೇಕೇ ಬೇಕು. ತುಂಬಾ ತುಂಬಾ ಪವರ್ಫುಲ್ಲಾದ ಒಂದು ಇದು ಮೆಡಿಷನ್ನು. ವಿಡಿಯೋ ಎಂಡ್ ತನಕ ನೋಡಿ, ಎಲ್ಲಿ ಸ್ಕಿಪ್ ಮಾಡಿದೆ ಪ್ಲೀಸ್ ಪ್ಲೀಸ್ ಅಂತ ಕೇಳ್ಕೊತೀನಿ. ಏಕಂತಂದರೆ ತುಂಬ ನಮಗೆ ನಮ್ಮ ದೇಹದ ಮೇಲೆ ದೇಹಕ್ಕೆ ಇದು ತುಂಬಾ ಅತಿ ಮುಖ್ಯವಾದ ಅಂಗ ಅಂತ ಹೇಳ್ಬೋದು. ಅದಕ್ಕಾಗಿ ನಾನು ಬೇಡ್ಕೊತೀನಿ, ಇದರಿಂದ ನಿಮ್ಗೆಲ್ರಿಗೂ ಉಪಯೋಗ ಆಗುತ್ತೆ ಅಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಪ್ಲೀಸ್ ಎಂಡ್ ತನಕ ನೋಡಿದರೆ ನಿಮಗೇನೆ ಅರ್ಥ ಆಗುತ್ತೆ. ಇದು ನಮಗೆ ಹೇಳ್ತೀನಿ ಫ್ರೆಂಡ್ಸ್, ಈ ಇದು ನಿಮ್ಮ ಮನೆಯಲ್ಲಿ ಎಲ್ರಿಗೂ ಸರ್ವೇ ಸಾಮಾನ್ಯ. ಇರುಳುಗಣ್ಣು ಆಗಿರ್ಬೋದು, ಲಾಂಗ್ ಸೈಟು, ಶಾರ್ಟ್ ಸೈಟು, ಸಮೀಪ ದೃಷ್ಟಿ, ದೂರದೃಷ್ಟಿ ಆಗಿರ್ಬೋದು. ನಮಗೆ ನಮ್ಮ ಮನೆಯಲ್ಲಿ ಇರತಕ್ಕಂಥ ಎಲ್ಲ ಡಯಾಬಿಟಿಸ್ ಪೇಷಂಟ್ಗಳು ಯಾರು ಇರುತ್ತಾರೋ ಎಲ್ಲರಿಗೂ ನಾನು ಹೇಳ್ತಿರೋದು, ಮನೆಯಲ್ಲಿ ಒಬ್ಬರಾತು ಇದ್ದೇ ಇರ್ತಾರೆ. ಡಯಾಬಿಟಿಸ್ ಪೇಷಂಟ್ಗೇನೆ ರೆಟಿನೋಪತಿ ಅಂತ ಬರುತ್ತೆ. ಆವಾಗ ನಮ್ಮ ಕಣ್ಣನ್ನು ಬ್ಲರ್ ಆಗಕ್ಕೆ ಮಂಜು ಮಂಜು ಕಾಣ್ತಿದ್ದಾವೆ. ಈ ಥರ ಎಲ್ಲ ನಮಗೆ ಇದು ಸಮೀಪ ದೃಷ್ಟಿ, ದೂರದೃಷ್ಟಿ ಇದ್ದ ನಮ್ಮ ಕಣ್ಣಿಗೆ ಭಾಳ ಎಫೆಕ್ಟ್ ಆಗ್ತಿರ್ತೈತೆ. ನಮಗೆ ಕನ್ನಡಕನೇ ಬೇಡ ಅಂತ ಬಿಸಾಕಿ ಬಿಡಬೇಕು, ಕನ್ನಡಕನೇ ಬೇಡ ನಮಗೆ. ಈ ಔಷಧಿ ಇದ್ದ ನೀವು ಟ್ರೈ ಮಾಡಿ, ಚಾಲೆಂಜ್ ಮಾಡ್ತೀನಿ ಫ್ರೆಂಡ್ಸ್, ಕನ್ನಡಕನೇ ಬಿಟ್ಬಿಡ್ತೀರಾ. ಈ ಈ ಮೆಡಿಷನ್ನು ನಾನು ರೆಡಿ ಮಾಡಿರೋ ಮೆಡಿಷನ್ನು ನಿಮಗೆ ನಿಜವಾಗ್ಲೂ ಬೇಕಾದ್ರೇ ನಾನು ಟ್ರೈ ಮಾಡಿದ್ದೀನಿ. ನಮಗೆ ನಮಗೆ ಸಮೀಪ ದೃಷ್ಟಿ ಬಂದಿತ್ತು, ಸಣ್ಣದು ಸಣ್ಣ ಅಕ್ಷರ, ಸ್ಮಾಲ್ ಶಾ ಅಕ್ಷರ ಕಾಣ್ತಿರ್ಲಿಲ್ಲ ನನಗೆ. ಹಂಗಾಗಿ ನಾನು ಯಾರೋ ಇದನ್ನು ಸಜೆಷನ್ ಮಾಡಿದ್ರು ನಮಗೆ, ಅವರೂ ಮೆಡಿಷನ್ ಮೊದಲು ನಾನು ಮೆಡಿಷನ್ ಅವ್ರ ಹತ್ರ ತಗೊಂಡು ಆಮೇಲೆ ನಾನು ರಿಕ್ವೆಸ್ಟ್ ಮಾಡ್ಕೊಂಡು ಕೇಳಿದಾಗ ಅವ್ರು ಹೇಳಿದರು, ಒಂದು ವೀಕಲ್ಲ ಒಂದು ವೀಕಲ್ಲೇ ನನಗೆ ಏನು ಶಾರ್ಟ್ ಸೈಟ್ ಇತ್ತೋ ಅದು ಕ್ಲಿಯರ್ ಆಗಿದೆ. ನಿಜವಾಗ್ಲೂ ಸುಳ್ಳಲ್ಲ. ನಿಮಗೆ ಅತಿ ಮುಖ್ಯವಾಗಿ ನಮಗೆ ಬೇಕಾಗಿರೋ, ನಮಗೆಲ್ಲರಿಗೂ ಬೇಕಾಗಿರೋ ಒಂದು ಅಂಗ ಅಂದರೆ ಕಣ್ಣು. ಕಣ್ಣು ನಮಗೆ ಬೇಕೇ ಬೇಕು ಜೀವನಕ್ಕೆ. ಅದಿಲ್ದಲೇ ನಮಗೆ ಬೇರೆಯವ್ರ ಮೇಲೆ ಪರಾವಲಂಬಿ ಆಗಿರೋದನ್ನ ಬಯಸೋದೇ ಇಲ್ಲ ಯಾರೂ. ಜೀವನನೇ ಬೇಡ ಅನಿಸ್ಬಿಡ್ತೈತೆ, ಜಿಗುಪ್ಸೆ ಆಗಿಬಿಡುತ್ತೆ. ಅದಕ್ಕೋಸ್ಕರ ನಾನು ಒತ್ತಿ ಒತ್ತಿ ಹೇಳ್ತೀನಿ, ಈ ಆಯಿಲು ನಿಮಗೆ ಬೇಕಾದರೆ ನಿಜವಾಗ್ಲೂ ನಾನು ಹೇಳ್ತೀನಿ, ನಾನು ಹೇಳ್ದಂಗೆ ಮಾಡಿ. ಈ ಆಯಿಲ್ ಏನಿಲ್ಲ, ಒಂದು ಈ ಆಯಿಲನ್ನು ರೆಡಿ ಮಾಡಬೇಕಂದ್ರೆ ಅರ್ಧ ಲೀಟ್ರಿಗೆ ಹಂಡ್ರೆಡ್ ಎಮ್ ಎಲ್ ಅಷ್ಟೇ ಬರೋದು ಎಲ್ಲ ಮೆಡಿಷನ್ ಹಾಕಿ. ನಾನು ಇವಾಗ ಮಾಡಿದ್ದೀನಿ.
ಸಾರಿ ಮಾಡಿದ್ದೀನಿ, ರೆಡಿ ಮಾಡಿದ್ದೀನಿ. ಅವ್ರೂ ಕಳಿಸ್ಕೊಟ್ಟಿರೋದಕ್ಕೂ ಕಳಿಸ್ಕೊಟ್ಟಿರೋದನ್ನು ಮಾಡಿನೇ ನಾನು ಅವ್ರ ಹತ್ರ ರಿಕ್ವೆಸ್ಟ್ ಮಾಡಿ ನಾನು ತೊಗೊಂಡಿದ್ದೀನಿ ಇದನ್ನು. ಮತ್ತು ನಾನು ಇದನ್ನು ರೆಡಿ ಮಾಡಿದ್ದೀನಿ ಅವ್ರು ಹೇಳಿದ ರೀತಿಗೇ. ಇದು ತುಂಬ ಪವರ್ಫುಲ್ಲಾದ ಮೆಡಿಷನ್ ಅಂತ ಹೇಳ್ಬೋದು. ಇದಕ್ಕೆ ನಮಗೆ ಹತ್ತಿಯಲ್ಲಿ ಹತ್ತಿಯಲ್ಲಾತು ಇಲ್ಲಾಂದರೆ ಹಾಗೆ ಆ ಡ್ರಾಪ್ಸ್ ಆತು ಒಕ್ಕಳಿಗೆ ಒಕ್ಕಳಿಗೆ ಹಾಕಿದರೆ ಒಕ್ಕಳಿಗೆ ಹಾಕಿ ಎರಡು ನಿಮಿಷ ಅಲ್ಲ ಅರ್ಧ ಗಂಟೆ ಅರ್ಧ ಗಂಟೆ ನಾವು ಕದಲ್ಬಾರ್ದು, ಹಂಗಾತ ಹಂಗೆ ಮಲಗಿರಬೇಕು ಒಕ್ಕಳಿಗೆ ಹಾಕ್ಕೊಂಡು. ಮತ್ತು ಇದರ ಜೊತೆಗೆ ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಗೆ ನಾಟಿ ಆಕಳು ತುಪ್ಪದಲ್ಲಿ ಒಂದು ಚಿಟಿಕೆಯಷ್ಟು ಕಾಳು ಮೆಣಸನ್ನ ಹೊಟ್ಟೆಗೆ ತಗೊಳ್ಬೇಕು ಅಷ್ಟೇ. ಇದನ್ನು ನಾವು ಮಾಡಿರೋದನ್ನ ಒಕ್ಳಿಗೆ ಹಾಕ್ಕೊಳ್ಬೇಕು. ಎಷ್ಟನ್ನ ಎರಡು ಡ್ರಾಪ್ಸ್ ಮೂರು ಡ್ರಾಪ್ ನಿಮ್ಮ ಒಕ್ಕಳು ಎಷ್ಟು ಹಿಡಿಸುತ್ತೋ ಅಷ್ಟು ಹಾಕ್ಕೊಳ್ಳಿ. ಅರ್ಧ ಗಂಟೆ ಹಂಗೆ ನಾವು ಹಾಗೆ ಸ್ಟ್ರೈಟಾಗಿ ಮಲಗಬೇಕು, ಯಾವುದೇ ರೀತಿಯಾದ ಮಿಸ್ ಕಾಡಬಾರ್ದು ಅಷ್ಟೇ ಹೊರತು ಏನೂ ಇಲ್ಲ. ಆಮೇಲೆ ಅರ್ಧ ಗಂಟೆ ಆದಮೇಲೆ ನಾವು ಆ್ಯಸ್ ಯೂಸ್ವಲ್ ಏನು ಕೆಲಸ ಮಾಡ್ತೀರಾ ಮಾಡ್ಬೋದು. ಇದು ಹತ್ತಿರ ದೃಷ್ಟಿ, ಸಮೀಪ ದೃಷ್ಟಿ, ನಮಗೆ ಶುಗರ್ ಇದ್ದ ಏನಾದ್ರೂ ಕಣ್ಣು ಮಂಜು ಮಂಜಾದ್ರೂ ತುಂಬಾ ಪವರ್ಫುಲ್ ಅದು. ಈಗ ಆಲ್ರೆಡಿ ಕನ್ನಡಕ ಬಳಸ್ತಾ ಇದ್ದಾರೆ. ನೀವು ಹಾಸ್ಪಿಟ್ಲಿಗೆ ಹೋಗಿ ಹೋಗಿ ಸಾಕಾಗಿದೆ ಅನ್ನೋರು ಎಲ್ಲದೂ ಈ ಒಂದು ಮೆಡಿಷನ್ ತಗೊಳ್ಳಿ, ಇದ್ರ ಉಪಯೋಗ ಪಡ್ಕೊಳ್ಳಿ. ಇದು ಜೀವನಕ್ಕೆ ನಮಗೆ ಕಣ್ಣು ಮತ್ತು ಕಾಲು ತುಂಬಾ ಒಳ್ಳೆ ಒಳ್ಳೆ ಅಂಗಗಳು, ಅವೆರಡು ಮುಖ್ಯವಾಗಿ ಬೇಕೇ ಬೇಕು. ನಾವು ಜೀವನ ಸಾಗಿಸ್ಬೇಕಂದ್ರೆ ಎಲ್ಲದೂ ಬೇಕಂತ ಹೇಳ್ತೀರಾ, ಆದರೆ ಅತಿ ಮುಖ್ಯವಾಗಿ ನಮಗೆ ಕಣ್ಣು ಕಾಣಿಸ್ಲಿಲ್ಲ ಅಂದರೆ ಅಂದರೆ ಭಾಳ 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 ಸಫರ್ ಪಡ್ತಾರೆ. ಕಣ್ಣಿಂದು ಬೇಕೇ ಬೇಕು. ಮತ್ತು ಕಾಲು ಬೇ ನಮಗೆ ಎಲ್ಲಾನ ಹೊರ್ಗಡೆ ಮೋಷನ್ನು ಮತ್ತು ಇದಕ್ಕೆ ಹೋಗ್ಬೇಕಂದ್ರೆ ಕಾಲಿಂದು ಬೇಕು. ನಿಮಗೆ ಕಾಲಿಂದು ನೋವು ಬೇ ನೋವು ಬೇಗ ಕಡಿಮೆ ಆಗಬೇಕು. ನಾವು ಹಾಸ್ಪಿಟ್ಲಿಗೆ ಏನು ಮೆಡಿಷನ್ನೇ ತೊಗೊಳ್ಬೇಡಿ, ಮೆಡಿಷನ್ನೇ ತೊಗೊಳ್ಬೇಡಿ ಅಂತ ಹೇಳ್ತಾ ಇದ್ದೀನಲ್ಲ. ಒಂದು ಟ್ಯಾಬ್ಲೆಟ್ ತೊಗೊಳಂಗಿಲ್ಲ, ಇಂಜೆಕ್ಷನ್ ತೊಗೊಳಂಗಿಲ್ಲ, ಎಲ್ಲ ಇದರಲ್ಲೇ ಕ್ಲಿಯರ್ ಆಗುತ್ತೆ. ಕಾಲು ನೋವಿಂದ ಎಣ್ಣೆ ಬೇಕಾದರೆ ಹೇಳ್ರಿ, ನಾನು ಆರ್ಡ್ರ್ ಮಾಡಿರಿ, ನನ್ನ ನನ್ನ ನಂಬರ್ಗೆ ಮೆಸೇಜ್ ಮಾಡಿರಿ, ನಾನು ಕಳಿಸ್ಕೊಡ್ತೀನಿ. ಈ ಆಯಿಲ್ ಬೇಕಾದರೆ ಐವತ್ತು ಎಮ್ ಎಲ್ಗೆ ಇನ್ನೂರು ರೂಪಾಯಿ, ಅದು ಕಾಲು ನೋವಿಂದಾದರೆ ಐವತ್ತು ನೂರು ಎಮ್ ಎಲ್ಗೆ ಎರಡು ನೂರು ರೂಪಾಯಿ, ಇನ್ನೂರೈವತ್ತು ರೂಪಾಯಿ. ನಿಮಗೆ ಬೇಕಾದರೆ ಹೇಳಿ, ಯಾವುದೇ ರೀತಿಯ ಮೋಸ ಏನೂ ಇಲ್ಲ ಇದರಲ್ಲಿ, ಯಾವ ಥರನೂ ಮೋಸ ಇಲ್ಲ, ಹಂಡ್ರೆಡ್ ಪರ್ಸೆಂಟು ಹೇಳ್ತಿರೋದು. ಅದಕ್ಕಾಗಿ ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ, ಎಲ್ಲರ ಮನೆಗೂ ಸರ್ವೇ ಸಾಮಾನ್ಯ ಆಗಿರ್ತಾರೆ ಇರುಳುಗಣ್ಣು. ಇದು ಹುಟ್ಟುತ್ತಿದ್ದಂಗೆ ಕಣ್ಣೀರ ಹೋಗಿರೋರ್ಗಲ್ಲ ಇದು. ಏನು ಮಧ್ಯ ಏನು ನಮಗೆ ಕಣ್ಣು ಕಾಣಿಸ್ದಂಗೆ ಆಗ್ತವೋ, ಮಧ್ಯ ಏನಾದ್ರೂ ಆಗಿ ಅಂಥವ್ರಿಗೆ ಇದು ತುಂಬಾ ಪವರ್ಫುಲ್ಲಾದ ಮೆಡಿಷನ್ ಅಂತ ಹೇಳ್ಬೋದು. ಇದು ಒಕ್ಲಿಗೆ ಹಾಕಿ ಅರ್ಧ ಗಂಟೆ ಅಂಗಾತ ಮಲಗಿ ಮತ್ತು ಬೆಳಗ್ಗೆ ಎದ್ದ ತಕ್ಷಣ ನಮಗೆ ಏನು ತೊಗೊಳ್ಬೇಕು, ಹಸುವಿನ ಆಕಳದ ತುಪ್ಪದಲ್ಲಿ ಒಂದು ಅರ್ಧ ಸ್ಪೂನ್ ತುಪ್ಪದಲ್ಲಿ ಒಂದು ಚಿಟಿಕೆ ಕಾಳುಮೆಣಸು ಹಾಕ್ಕೊಂಡು ನೀವೇ ತಗೊಳ್ಳಿ, ಅದು ನಿಮ್ಮ ಮನೆಯಲ್ಲೇ ತಗೊಳ್ಳಿ. ಅದು ಇದು ನಾವು ಕೊಡೋ ಮೆಡಿಷನ್ನು. ಇದು ತುಂಬಾ ಪವರ್ಫುಲ್ಲಾದ ಮೆಡಿಷನ್ ಅಂತ ಹೇಳ್ಬೋದು. ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ, ನಮಗೆ ಡಯಾಬಿಟಿಸ್ ಪೇಷಂಟ್ಗಳಿಗಂತೂ ಇದು ಬೇಕೇ ಬೇಕು. ಅವ್ರಿಗೆ ಸರ್ವೇ ಸಾಮಾನ್ಯ ಆಗಿರುತ್ತೆ. ಕಣ್ಣು ಬ್ಲರ್ ಆಗೋದು ಮತ್ತು ಕಣ್ಣನ್ನೇ ಕಾಣಿಸ್ದಂಗೆ ಆಗ್ಬಿಡ್ತವೆ. ಏದು ಕ್ರೋನಿಕ್ ಪೇಷಂಟು ಆಗಿಬಿಟ್ರೆ ಅವ್ರಿಗೆ ಕಣ್ಣೇ ಕಾಣಿಸೋದಿಲ್ಲ. ಭಾಳ ತುಂಬ ದಿನದಿಂದ ಬ್ಲರ್ ಆಗ್ತಾ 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 ಅವ್ರಿಗೆ ಕಣ್ಣೇ ಕಾಣಿಸ್ದಂಗೆ ಆಗ್ಬಿಡ್ತವೆ. ಅದಕ್ಕೋಸ್ಕರ ಈ ಕಣ್ಣಿಂದು ದೃಷ್ಟಿ ನಿಮಗೆ ಚೆನ್ನಾಗಿ ಬರಬೇಕಂತಂದರೆ ನೀವು ಯಾವ ಕನ್ನಡಕನೂ ಹಾಕೋದು ಅವಶ್ಯಕತೆ ಇಲ್ಲ, ಯಾವ ಟ್ಯಾಬ್ಲೆಟೂ ತಗೊಳೋ ಅವಶ್ಯಕತೆ ಇಲ್ಲ. ಇದೊಂದು ಒಕ್ಕಳಲ್ಲಿ ನಮ್ಮ ತಾಯಿ ಗರ್ಭದಲ್ಲೇನೆ ನೀವು ಒಕ್ಳಿಗೆ ಹಾಕಿದ್ರೆ ಅದು ಹೆಂಗ್ರಿ ಆಗುತ್ತೆ ಅಂತ ಕೇಳ್ಬೋದು. ಪ್ಲೇ ಫ್ರೆಂಡ್ಸ್, ನಮ್ಮ ತಾಯಿ ಗರ್ಭದಲ್ಲಿ ನಮಗೆ ಒಕ್ಕಳಿಗೂ ಅದಕ್ಕೂ ಸಮ್ ನಮ್ಮ ತಾಯಿ ಇದಕ್ಕೆ ಗರ್ಭಕ್ಕೂ ನನ್ನ ನಮ್ಮ ಒಕ್ಕಳಿಗೂ ಸಂಬಂಧ ಇರುತ್ತೆ, ಅದು ಅಟ್ಯಾಚ್ ಇರುತ್ತಲ್ವಾ ಅಂಬಲಿಕಲ್ ಕಾರ್ಡು. ಅದಕ್ಕೋಸ್ಕರ ಅದು ಊಟ ಮಾಡಿದ್ದು ನಾ ನಾವು ಊಟ ಮಾಡಿದ್ದು ಮಕ್ಳಿಗೆ ಹೆಂಗೆ ಹೋಗುತ್ತೆ ಹೇಳ್ರಿ, ಅದೇ ರೀತಿಯೇ ಇದು ಇಡೀ ನಮ್ಮ ಇದಕ್ಕೇನೆ ನಮ್ಮ ದೇಹಕ್ಕೇನೆ ಒಕ್ಕಳು ನಮಗೆ ತುಂಬಾ ಪವರ್ಫುಲ್. ಅದು ಅಲ್ಲಿ ಯಾವುದು ಆಯಿಲ್ ಹಾಕ್ಕೊಂಡ್ರೆ ನಿಮಗೆ ತುಂಬಾ ಅನುಕೂಲ ಆಗುತ್ತೆ ಎಲ್ಲ ರೀತಿಗಳು. ನಾನು ಹೇಳ್ತಾ ಇದ್ದೀನಿ ನಿಮಗೆ ಈ ಎಣ್ಣೆ ಹಾಕೋದ್ರಿಂದ ಮೋಷನನ್ನು ಕ್ಲಿಯರ್ ಆಗುತ್ತೆ, ಅದೊಂದು ಹೇಳ್ತೀನಿ. ಮೋಷನೂ ಸರಾಗವಾಗಿ ಹೋಗೋದಲ್ಲದೆ ನಮಗೆ ಕಣ್ಣಿನ ದೃಷ್ಟಿ ಚೆನ್ನಾಗಿ ಆಗುತ್ತೆ, ಇಂಪ್ರೂವ್ ಆಗುತ್ತೆ ಅನ್ನೋದೆಲ್ಲ ನಿಚ್ಚಳಾಗೆ ಕಾಣುತ್ತೆ. ಇದನ್ನು ಟ್ವೆಂಟಿ ಒನ್ ಡೇಸ್ವರೆಗೂ ಮಾಡಿ. ತುಂಬ ಜ ತುಂಬ ಜಾಸ್ತಿ ಬ್ಲರ್ ಇರೋರು ನಲವತ್ತೆರಡು ದಿನ ಇದು ಕಾಯಂ ಮಾಡ್ಕೊಳ್ಳಿ. ಇದು ನಾ ಹೇಳ್ತಾ ಇರೋ ಇರೋ ರೀತಿಯೇ ಮಾಡ್ಕೊಳ್ಳಿ, ನಿಮಗೆ ಈ ತುಂಬಾ ಅನುಕೂಲ ಆಗುತ್ತಂತ ಹೇಳ್ತೀನಿ ಫ್ರೆಂಡ್ಸ್. ಇದರಿಂದ ಎಲ್ರಿಗೂ ಒಳ್ಳೆಯದಾಗುತ್ತೆ. ಇದು ನೀವು ಬೇಕಾದರೆ ಆನ್ಲೈನ್ ಸಾರಿ ನೀವು ಬೇಕಾದರೆ ನಮ್ಮ ವಾಟ್ಸಾಪಿಗೆ ಮೆಸೇಜ್ ಮಾಡಿ, ನಾನು ಐವತ್ತು ಎಮ್ ಎಲ್ಗೆ ಹೇಳ್ತೀನಿ. ಯಾವುದೇ ಸುಳ್ಳಿಲ್ಲ, ಯಾವುದೇ ಮೋಸ ಇಲ್ಲ ಇದ್ರಿದ್ದ ಇದರಲ್ಲಿ. ಈ ಐವತ್ತು ಎಮ್ ಎಲ್ಗೆ ಇನ್ನೂರು ರೂಪಾಯಿ ಆಗುತ್ತೆ. ಇದು ಅರ್ಧ ಲೀಟ್ರ್ ಎಣ್ಣೆ ಇದು ಮಾಡಿದರೆ ಮೆಡಿಷನ್ ಹಾಕಿ ಈ ರೀ ಇಷ್ಟು ಬಂದೈತೆ ನನಗೆ ಅಷ್ಟೇ, ಯಾವುದೂ ಇಲ್ಲ. ನನಗೆ ಅವ್ರಿಗೇನೋ ಒಳ್ಳೇದಾಗ್ಲಂತ ಹೇಳ್ತಿರೋದು ಅಷ್ಟೇ ಹೊರತು ನಾನು ಯಾವ ಇದರಿಂದ ಏನೂ ನಾನು ಲಾಭ ಪಡ್ಕೊಳಕ್ಕಲ್ಲ, ಓಕೆನಾ. ಇನ್ನು ಇದ್ರ ಜೊತೆಗೆ ನೀವು ಕಾಳುಮೆಣಸು ಆಕಳು ತುಪ್ಪದಲ್ಲಿ ಹೊಟ್ಟೆಗೆ ತೊಗೊಳ್ಬೇಕು. ಇದು ಹೊಟ್ಟೆಗೆ ತಗೊಳೋದಲ್ಲ ನಾನು ಕೊಡ್ತಿರೋದು, ನೀವು ಮನೆಯಲ್ಲಿ ಮಾಡ್ಕೊಳೋದು ಹೊಟ್ಟೆಗೆ ತೊಗೊಳ್ರಿ. ನಾನು ಕೊಡ್ತಿರೋದನ್ನ ನೀವು ಒಕ್ಕಳಿಗೆ ಹಾಕ್ಕೊಳ್ಳಿ ಸಾಕು, ನಿಮಗೆ ಮೋಷನ್ನು ಕ್ಲಿಯರ್ ಆಗುತ್ತೆ. ಯಾರಿಗೆ ಮೋಷನ್ ಆಗೋದಿಲ್ಲೋ ಅದು ಮೋಷನ್ನು ಕ್ಲಿಯರ್ ಆಗುತ್ತೆ. ನೀವು ನಾವು ಹೇಳಿದ ರೀತಿ ನಮಗೆ ಅಗ್ ಟೈ ಡೇ ಟೈಮ್ ಮಾಡೋಕ್ಕಾಗೋದಿಲ್ಲ, ಇದು ನೈಟ್ ಟೈಮೇನೆ ನೀವು ಹಾಕ್ಕೊಂಡು ಮಲಗಿಬಿಡಿ.
ಸರಾಗವಾಗೆ ಬೆಳಗ್ಗೆ ಎದ್ದ ತಕ್ಷಣ ಮೋಷನ್ನು ಹೋಗ್ತತೆ, ನಿಮಗೆ ಕಣ್ಣಿನ ದೃಷ್ಟಿನೂ ಇಂಪ್ರೂವ್ ಆಗ್ತಾ ಬರ್ತತೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.